ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಖಾತೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪನವರ ಎಪ್ಪತ್ತೇಳನೇ ಜನ್ಮದಿನಾಚರಣೆಯನ್ನ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಊರುಬಾಗಿಲು ಶ್ರೀನಿವಾಸ್ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಹಲವು ಘಟಕಗಳ ಮುಖಂಡರುಗಳು ನಗರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ನೀಡೋದ್ರೊಂದಿಗೆ ಶ್ರೀ ಸಾಯಿಬಾಬಾ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಊರಬಾಗಿಲು ಶ್ರೀನಿವಾಸ್, ಅಭಿವೃದ್ಧಿ ಹರಿಕಾರ ಸಚಿವರಾದ ಕೆಎಚ್ ಮುನಿಯಪ್ಪನವರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತು ಹಾಗೂ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟದ ಅಧಿಕಾರ ಸಿಗಲೆಂದು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು. ಸಚಿವರ ಮನೆಗೆ ತೆರಳಿ ಅವರನ್ನ ಸನ್ಮಾನಿಸಿ ಗೌರವಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಗುತ್ತೆ ಅಂತ ಹೇಳಿದ್ರು. ಅಲ್ಲದೆ ಸಚಿವರ ಹುಟ್ಟುಹಬ್ಬದ ದಿನವಾದ ಇಂದು ರಾಜ್ಯ ಬಜೆಟ್ನಲ್ಲಿ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜು ಹಾಗೂ ಕೋಲಾರ ನಗರಕ್ಕೆ ವರ್ತುಲ ರಸ್ತೆ ಮಂಜೂರು ಸಿಗುವ ಮಾಹಿತಿ ದೊರೆತಿರುವುದು ಸಂತೋಷ ತಂದಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಎಸ್ಎನ್ಆರ್ ಆಸ್ಪತ್ರೆಯ G S doctor Jagadish, block Congress ಅಧ್ಯಕ್ಷರುಗಳಾದ ಪ್ರಸಾದ್ ಬಾಬು, ಉದಯ್ ಶಂಕರ್, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಜಯದೇವ್, ಮುಖಂಡರುಗಳಾದ ಸೋಮಶೇಖರ್, ನಾಗರಾಜ್ ಗೌಡ, ಸುಧೀರ್, ಜಾಕೀರ್, ವೆಂಕಟಪತಿಯಪ್ಪ ಹಾಗೂ ವಿವಿಧ ಘಟಕಗಳ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವೆಲ್ಲರೂ ಕೂಡ ಏ ಬಾಪಲ್ಲಿಗೆ ಮುರಳಣ್ಣ ನಮ್ಮ ನೆಚ್ಚಿನ ಪ್ರೀತಿಯ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರ ಹುಟ್ಟುಹಬ್ಬವನ್ನು ಸರಳವಾಗಿ ಅರ್ಥಪೂರ್ಣವಾಗಿ ನೆರವೇರಿಸಿಕೊಂಡು ಬರ್ತಾ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷದಂತೆ ಎಸ್ ಆರ್ ಆರ್ ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಅಲ್ಲಿ ಹಣ್ಣು ಹಂಪಲುಗಳನ್ನು ನಮ್ಮ ರೋಗಿಗಳಿಗೆ ನೀಡುವ ಮುಖಾಂತರ ಮತ್ತು ನಮ್ಮ ಇಲ್ಲಿನ ಉಸ್ತುವಾರಿಯನ್ನು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆದ ಪ್ರಸಾದ್ ಬಾಬು ಅವರು ಮತ್ತು ಜಯದೇವ್ ಅವರು, ಉದಯಶಂಕರ್ ಅವರು, ಸೋಮಶೇಖರ್ ಅವರು ಇಲ್ಲಿನ ದೇವಸ್ಥಾನದ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದರು. ಅದೇ ರೀತಿ ದೇವಸ್ಥಾನದಲ್ಲಿ ಕೆ ಎಚ್ ಮುನಿಯಪ್ಪನವರ ಪ್ರೀತಿಯ ಭಕ್ತಿಯ ದೇವರಾದಂಥ ಸಾಯಿಬಾರವರಲ್ಲಿ ಅವರ ಹೆಸರಲ್ಲಿ ಅರ್ಚನೆ ಪೂಜೆ ಎಲ್ಲ ಮಾಡಿಸಿದ್ದೀವಿ. ಅವರಿಗೆ ಆರೋಗ್ಯ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟದ ರಾಜಕೀಯ ಸವಲತ್ತುಗಳು ಮತ್ತು ರಾಜಕೀಯ ಒಂದು ಉಸ್ತುವಾರಿಗಳು ಸಿಗಲಿ ಅಂತಕ್ಕಂಥ ರೀತಿಯಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನಾವೆಲ್ಲರೂ ಒಟ್ಟುಗೂಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಇದಾದ ನಂತರ ನಾವು ಬೆಂಗಳೂರಿಗೆ ಒಂದು ಗಂಟೆಗೆ ತೆರಳಿ ಅವರ ಸ್ವಗೃಹದಲ್ಲಿ ಅವರನ್ನು ನಾವು ಹೊಸ ಹುಟ್ಟಿದ ಹಬ್ಬದ ಆಚರಣೆಯ ಅವರಿಗೆ ಶುಭವನ್ನು ಕೋರ್ತಕ್ಕಂಥ ಕೆಲಸವನ್ನು ಮಾಡಲಿದ್ದೇವೆ. ಇದು ಇದೇ ಸಂದರ್ಭದಲ್ಲಿ ಮತ್ತಿನ್ನೊಂದು ಸಂದ ಒಂದು ಸಂತೋಷದ ವಿಚಾರ, ಕೋಲಾರ ಜಿಲ್ಲೆಗೆ ನಮ್ಮ ನಾಯಕರನ್ನು ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರು, ಕೆ ಎಚ್ ಮುನಿಯಪ್ಪನವರ ಸರ್ವ ಪ್ರಯತ್ನದಿಂದ ಕೆ ಸಿ ವ್ಯಾಲಿ ನೀರನ್ನು ಕಳೆದ ಸಿದ್ದರಾಮಣ್ಣವರ ಆಳ್ವಿಕೆ ಸಂದರ್ಭದಲ್ಲಿ ಕೊಳ್ಳಲಾಗಿತ್ತು. ಈಗ ನಿನ್ನೆ ಭರವಸೆಗಳನ್ನು ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಘೋಷಣೆ ಮಾಡಿದ್ದಾರೆ. ಕೋಲಾರಕ್ಕೆ ಮೆಡಿಕಲ್ ಕಾಲೇಜನ್ನು ಕೊಡ್ತಕ್ಕಂಥದ್ದು ಮತ್ತು ರಿಂಗ್ ರೋಡನ್ನು ಘೋಷಣೆ ಮಾಡ್ತಕ್ಕಂಥದ್ದು ಇದೆ ಅಂತ ಒಂದು ಸಂತೋಷದ ವಿಚಾರವನ್ನು ಘೋಷಣೆ ಮಾಡಿದ್ದಾರೆ. ಅದು ಕೂಡ ನಮಗೆ ಬಹಳ ಸಂತೋಷದ ವಿಚಾರ ಆಗಿರ್ತದೆ. ಅದಾದ ನಂತರ ನಾವು ಕೂಡ ಒಂದು ಸಂತೋಷದ ಕೂಟವನ್ನು, ಸಿಹಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇವೆ ನಾಳೆ ದಿವಸದಲ್ಲಿ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಜಿಲ್ಲಾ ಸಮಿತಿಯಿಂದ ಇಲ್ಲೇನು ಕೆ ಎಚ್ ಮುನಿಯಪ್ಪನವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಸೇರಿ ಬಹಳ ಭಕ್ತಿ ಭಾವದಿಂದ ಅವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ಪೂಜೆಯನ್ನು ಮಾಡಿಸಿದ್ದೀವಿ. ಆ ದೇವರು ಅವರಿಗೆ ಆರೋಗ್ಯ ಅಂತಸ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷವನ್ನು ಉತ್ತುಂಗಕ್ಕೆ ನಡೆಸ್ತಕ್ಕಂಥ ಶಕ್ತಿ ಅವರು ಕೊಳ್ಳಿ ಅಂತ ಪ್ರಾರ್ಥನೆ ನಮ್ಮೆಲ್ಲರ ಬೇಡಿಕೆಯನ್ನು ಇಟ್ಟಿದ್ದೇವೆ.